ಆ ಭೂಮಿಯನ್ನು ಬಲಾತ್ಕಾರವಾಗಿ ಕಿತ್ಕೊಂಡ್ರೆ ಅಲ್ಲಿ ಹೆಣ ಉಳೋಕ್ಕೂ ಜಾಗ ಇಲ್ಲದಂಥ ಸ್ಮಶಾನಕ್ಕೂ ಜಾಗ ಇಲ್ಲದಂಥ ಪರಿಸ್ಥಿತಿ ಆಗ್ತದೆ ಅದು ಇಂಡಸ್ಟ್ರಿಯಲಿಸ್ಟ್ಗೆ ವ್ಯಾಪಾರಸ್ಥರಿಗೆ ಸರಕು ಅದು ರೈತರಿಗೆ ಬದುಕು ಈಗಿನ ಮುಖ್ಯಮಂತ್ರಿ ಹಿಂದಿನ ವಿರೋಧ ಪಕ್ಷದ ನಾಯಕರಾಗಿ ರೈತರ ಧರಣಿ ಸ್ಥಳಕ್ಕೋಗಿ ನಾನು ಅಧಿಕಾರಕ್ಕೆ ಬಂದರೆ ಬಿ ಜೆ ಪಿ ಸರ್ಕಾರದ ಅನ್ಯಾಯವನ್ನು ಸರಿಪಡಿಸ್ತೀನಿ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಪಡಿಸ್ತೀನಿ ಅಂತೇಳಿ ಮಾತಾಡಿ ಚಪ್ಪಳಗಿಟ್ಟಿಸ್ಕೊಂಡಿದ್ದರು ಅದೇ ಅನ್ಯಾಯದ ಪ್ರಾಥಮಿಕ ಅಧಿಸೂಚನೆಗೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಎಂ ಬಿ ಪಾಟೀಲ್ ಸರ್ಕಾರ ಅಂತಿಮ ಅಧಿಸೂಚನೆ ಮುದ್ರೆಯನ್ನು ಒತ್ತಿದೆ ಎಲ್ಲ ರೈತ ಮುಖಂಡರುಗಳು ಎಲ್ಲ ನಾಯಕರುಗಳು ಜೈಲು ಕರ್ಕೋಗಿ ಇಲ್ಲ ಭೂ ಸ್ವಾಧೀನ ರದ್ದುಪಡಿಸಿ ಅನ್ನುವಂಥ ಬೇಡಿಕೆಯನ್ನು ಇಡ್ತಾರೆ ಇದು ಕರ್ನಾಟಕದಲ್ಲಿ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡುವಂಥ ಹೋರಾಟ ಆಗ್ತದೆ ಭೂಮಿಯನ್ನು ಉಳಿಸ್ಕೊಳ್ಳೋ ಹೋರಾಟ ಆಗುತ್ತೆ ವಿಶ್ವ ವಾಣಿಜ್ಯ ಒಪ್ಪಂದ ಜಾರಿ ಬಂದ ಮೇಲೆ ಅಕಾಸುರವರು ರಣ ತರ ಭೂಮಿ ಕಬ್ಳಿಸೋಕೆ ಮುಂದಾಗಿದೆ ನಮ್ಮ ರಾಜ್ಯ ಒಂದಲ್ಲ ಇಂಡಿಯಾದ ಬೇರೆ ಬೇರೆ ಭಾಗಗಳದಕ್ಕೂ ಅಭಿವೃದ್ಧಿ ನೆಪದಲ್ಲಿ ಈಗಾಗಲೇ ದೇವನಹಳ್ಳಿ ಸುತ್ತಮುತ್ತ ಸಾವಿರಾರು ಎಕರೆ ಭೂಮಿಯನ್ನು ರೈತರು ತಗೊಂಡು ರೈತರು ಬೀದಿ ಪಾಲಾಗಿದ್ದಾರೆ ಇನ್ನು ಹುಳುಬಳೆದಂಥ ಭೂಮಿನೂ ಕೂಡ ಬೇರೆ ಬೇರೆ ನೆಪದಲ್ಲಿ ತರಕ್ಕೆ ಮುಂದಾಗಿದೆ ಸರ್ಕಾರ ಆ ಭೂಮಿಯನ್ನು ಬಲಾತ್ಕಾರವಾಗಿ ಕಿತ್ಕೊಂಡ್ರೆ ಅಲ್ಲಿ ಎಣ ಉಳೋಕ್ಕೂ ಜಾಗ ಇಲ್ಲದಂಥ ಸ್ಮಶಾನಕ್ಕೂ ಜಾಗ ಇಲ್ಲದಂಥ ಪರಿಸ್ಥಿತಿ ಆಗ್ತದೆ ಯಾಕಂದರೆ ಸಾವಿರದ ಏಳ್ನೂರ ಎಪ್ಪತ್ತೇಳೆ ಬೆಂಗಳೂರು ಹತ್ತಿರದಲ್ಲಿರುವಂಥ ಭೂಮಿ ಸುಲಭೋದು ಬೆಲೆ ಅಲ್ಲ ಅದು ಒಂದು ಭೂಮಿಗೆ ಎಷ್ಟೇ ಕೋಟಿಗಳಿಗೆ ಲೆಕ್ಕ ಹಾಕಿದ್ರೂ ಆಗೋಲ್ಲ ಅದು ಇಂಡಸ್ಟ್ರಿಯಲ್ ಇಷ್ಟಿಗೆ ವ್ಯಾಪಾರಸ್ಥರಿಗೆ ಸರಕು ಅದು ರೈತರಿಗೆ ಬದುಕು ಸರಕುಗೂ ಬದುಕು ಡಿಫ್ರೆನ್ಸ್ ಇದೆ ನಾವು ಬದುಕು ಉಳಿಸ್ಕೊಳ್ಳೋಕೆ ಹೋರಾಟ ಮಾಡ್ತೀರಂತ ಸಾವಿರದ ನೂರ ಎಂಬತ್ತು ದಿನದಿಂದ ಚೆನ್ನರಾಯಪಟ್ಟಣ ಹೋಬಳಿಯಲ್ಲಿ ಹದಿಮೂರು ಹಳ್ಳಿಯ ರೈತರು ನಿರಂತರವಾಗಿ ನಮ್ಮ ಭೂಮಿ ಉಳಿಸ್ಕೊಡಿ ಅಂತ ಹೋರಾಟ ಮಾಡ್ತಿದ್ದಾರೆ ಬೀದಿಲಿ ಮೆರವಣಿಗೆ ಮಾಡಿದ್ದಾರೆ ಸರ್ಕಾರ ಜೊತೆ ಮಾತುಕತೆ ಆಗಿದ್ದಾರೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ವ್ಯಕ್ತಿಗಳು ಕೂಡ ಬಂದು ಇಲ್ಲಿ ಹೋರಾಟಗಾರರು ಬಂದು ಇಲ್ಲಿ ಒತ್ತಾಸೆಯಾಗಿ ನಿಂತಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ ವಿರೋಧ ಪಕ್ಷವಾಗಿದ್ದಾಗ ಸಿದ್ದರಾಮಯ್ಯನಾಗಿರ್ಬೋದು ಮತ್ತೊಬ್ಬರಾಗಿರ್ಬೋದು ಕಳೆದ ಬಿ ಜೆ ಪಿ ಸರ್ಕಾರ ನೋಟಿಫಿಕೇಷನ್ ಓಡಿಸಿದಾಗ ಪ್ರಾಥಮಿಕ ನೋಟಿಸ ವಿರೋಧ ಹೋರಾಟ ಮೇಲೆ ಅವರೂ ಬಂದು ಸ್ಥಳಕ್ಕೆ ಬಂದು ಇದಕ್ಕೆ ಒತ್ತಾಯ ನಿಂತಿದ್ದಾರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈ ಥರ ಕೈ ಬಿಡ್ತೀವಿ ಬಲತ್ಕಾರವಾಗಿ ನಾವು ಭೂಮಿನ ತಗೊಳ್ಳೋಣ ಇವತ್ತಿಗೂ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನ ಭೂಮಿ ತಗೊಳ್ಳೋಕೆ ವಿರೋಧ ಇದ್ದಾರೆ ಎರಡು ಸಾವಿರದ ಹದಿಮೂರರ ಆ್ಯಕ್ಟು ಯು ಪಿ ಎ ಗೌರ್ಮೆಂಟ್ ತೆಗೆದದ್ದು ಅದರಲ್ಲಿ ಎಂಬ ಶೇಕಡ ಎಂಬತ್ತು ಬಾಕಿಗಿಂತ ಹೆಚ್ಚು ರೈತರು ಒಪಿನಿಯನ್ ಬೇಕಂತಿದೆ ಆ ಒಪಿನಿಯನ್ ಇಲ್ಲದೇ ಇದ್ರೂ ಕೂಡ ಕೆ ಡಿ ಬಿ ಆ್ಯಕ್ಟಲ್ಲಿ ಬಡತಂತ್ರದಿಂದ ಕಾನೂನು ಬಾರಿ ಹೋಗ್ತಾ ಇದ್ದಾರೆ ಈಗ ಟ್ವೆಂಟಿ ಏಯ್ಟ್ ಫೋರ್ ಒನ್ಸಿದ್ದಾರೆ ಅದರಿಂದ ನಾವು ಪರಿಪರಿಯಾಗಿ ಮಾತಾಯಿತು ಬೇರೆ ಕಡೆಯಿಂದ ಒತ್ತಡ ಎಲ್ಲ ಏನಾಯಿತು ಹೋರಾಟದಿಂದ ಈ ಸರ್ಕಾರ ಬಗ್ಗೆ ಇದರಿಂದ ಸಂಘರ್ಷಕ್ಕೆ ಇಳಿತ ಇದ್ದೀವಿ ದೇವನಹಳ್ಳಿ ಚೆಲೋ ಅಂತ ಇಪ್ಪತ್ತೈದನೇ ತಾರೀಕು ಕರೆ ಹಿಡಿದೀವಿ ಜೇವನಹಳ್ಳಿಯ ಹೋರಾಟ ಸಾಂಕೇತಿಕ ಈ ರಾಜ್ಯದಲ್ಲಿ ಇದೇ ರೀತಿ ಭೂ ಕಬಳಿಕೆ ಮಾಡಿಕೊಂಡು ಎಲ್ಲಕ್ಕೂ ತಡೆ ಆಗಬೇಕು ಅನ್ನೋ ನಮ್ಮ ಉದ್ದೇಶ ಅವತ್ತು ರಾಜ್ಯದ ಮೂಲೆ ಮೂಲೆಗಳಿಂದಲೂ ರೈತ ಚಳುವಳಿಗಾರರು ದಲಿತ ಚಳವಳಿಗಾರರು ಕಾರ್ಮಿಕ ಚಳವಳಿಗಾರರು ವಿದ್ಯಾರ್ಥಿ ಯುವಜನ ಜನ ಮತ್ತು ಸಾಹಿತಿ ಕಲಾವಿದರು ಕೂಡ ಬರ್ತಾರೆ ಇದು ಕರ್ನಾಟಕದಲ್ಲಿ ಒಂದು ಹೊಸ ಇತಿಹಾಸವನ್ನು ಸೃಷ್ಟಿ ಮಾಡುವಂಥ ಹೋರಾಟ ಆಗ್ತದೆ ಭೂಮಿಯನ್ನು ಉಳಿಸ್ಕೊಳ್ಳೋ ಹೋರಾಟ ಆಗುತ್ತೆ ಭೂಮಿ ಹಿಂಗೆ ಕಳ್ಕಂಡ್ರೆ ಆಹಾರ ಭದ್ರತೆ ಧಕ್ಕೆ ಬರ್ತಿದೆ ಬೆಂಗಳೂರು ಜೀವನ ಕಾಸ್ಟ್ ಆಫ್ ಲಿವಿಂಗೇ ಜಾಸ್ತಿ ಆಗಿದೆ ಇದರ ಇನ್ನೂರು ಕಿಲೋಮೀಟ್ರ್ ಬೆಂಗಳೂರು ಸುತ್ತಮುತ್ತ ಈ ಥರ ಭೂಮಿ ನೋಟಿಫಿಕೇಷನ್ ಮಾಡೋಕ್ಕೆ ಹೋದರೆ ಇನ್ನು ಆಹಾರಕ್ಕೆ ಆಹಾಕಾರ ಉಂಟಾಗ್ತದೆ ಅದರಿಂದ ಈ ಕಾಂಗ್ರೆಸ್ ಸರ್ಕಾರ ಮಾತಿನಂತೆ ನಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ ಆದರೆ ಪೊಲೀಸ್ನವ್ರ ಮುಖಾಂತರ ನೋಟಿಸ್ ಕೊಟ್ಟು ದಮನ ಮಾಡೋಕ್ಕೆ ಕೊಡ್ತಾರೆ ಅಲ್ಲ ನಲವತ್ತು ನಲವತ್ತೈದು ವರ್ಷದ ಚಳವಳಿಗಾರರು ಪೊಲೀಸಿನ ಈ ದಮನಕಾರಿಯನ್ನು ಎದುರಿಸಿ ನಾವು ಬಂದಿದ್ದೀವಿ ಮೊನ್ನೆ ಒಂದು ಉದಾಹರಣೆ ಯಾವುದೇ ನೆಲೆ ಕ ಕನೆ ತಗೊಳ್ಳೋಕ್ಕೆ ಅದು ರೈತರ ಅಲ್ಲಿ ಒಪ್ಪಿ ಇಲ್ಲದೇ ಮಾಡಿದಾಗ ಬರತ್ಕಾರವಾಗಿ ಒನ್ ಫಾರ್ಟಿ ಫೋರ್ ಸೆಕ್ಷನ್ ತಳ್ಕೊಂಡಾಗ ತುಮಕೂರು ಜಿಲ್ಲೆ ಹದಿನೈದು ಸಾವಿರ ಜನ ಮುತ್ತಿಗೆ ಹಾಕಿದ ಮೇಲೆ ಒನ್ ಫಾರ್ಟಿ ಫೋರ್ ವಾಪಸ್ ಆಯಿತು ಪೊಲೀಸರು ಅಸಹಾಯಕರಿದ್ದರು ಅವತ್ತು ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ಜನ ಬರ್ತಾರೆ ಒಂದಿನ ಬಂದು ನಾವು ವಾಪಾಸ್ ಹೋಗೋದಿಲ್ಲ ನಾವು ಅಲ್ಲೇ ಕೂತಿರ್ತೀವಿ ಇಲ್ಲ ವಾಪಸ್ ಪಡಿಬೇಕು ಇಲ್ಲ ನಮ್ಮ ಜೈಲಿಗೆ ಹಾಕ್ಬೇಕು ಮಾತು ಅನ್ನೋ ಹೋರಾಟ ಪೊಲೀಸ್ ಬಲದಿಂದ ಎದುರಿಸೋಕ್ಕಾಗಲ್ಲ ಅವತ್ತು ಸೆರೆ ಸೇರ್ತಿದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚಂದ್ರಾಯಪಟ್ಟಣ ಹೋಬಳಿಯ ಹದಿಮೂರಳ್ಳಿ ರೈತರು ಕಳೆದ ನಾಲ್ಕು ವರ್ಷಗಳಿಂದ ತಮ್ಮ ಅನ್ಯಾಯ ಮತ್ತು ಬಲವಂತದ ಭೂ ಸ್ವಾಧೀನವನ್ನು ರದ್ದುಪಡಿಸಬೇಕು ಅಂತ ಹೋರಾಟ ಮಾಡ್ತಾಯಿದ್ರು ಆಡಳಿತ ಪಕ್ಷ ಆಗಲಿ ವಿರೋಧ ಪಕ್ಷ ಆಗಲಿ ತಲೆ ಕೆಡ್ಸ್ಕೊಳ್ತಾನೆ ರೈತರ ಭೂಮಿಯನ್ನು ಕಬಳಕೆ ಮಾಡಿಕೊಳ್ಳೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ ಸ್ವತಃ ಈಗಿನ ಮುಖ್ಯಮಂತ್ರಿ ಇಂದಿನ ವಿರೋಧ ಪಕ್ಷದ ನಾಯಕರಾಗಿ ರೈತರ ಧರಣಿ ಸ್ಥಳಕ್ಕೋಗಿ ನಾನು ಅಧಿಕಾರಕ್ಕೆ ಬಂದರೆ ಬಿ ಜೆ ಪಿ ಸರ್ಕಾರದ ಅನ್ಯಾಯವನ್ನು ಸರಿಪಡಿಸ್ತೀನಿ ಭೂ ಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಪಡಿಸ್ತೀನಿ ಅಂತೇಳಿ ಮಾತಾಡಿ ಚಪ್ಪಳಗಿಟ್ಟಿಸ್ಕೊಂಡಿದ್ದರು ಉಸ್ತುವಾರಿ ಮಂತ್ರಿ ಆಗಿರುವಂಥ ಮುನಿಯಪ್ಪ ತಾನು ಶಾಸಕನಾಗಿ ಬೇರೊಂದು ಕ್ಷೇತ್ರದಿಂದ ಬಂದು ನಿಂತ್ಕೊಳ್ಳುವಾಗ ಶಾಸಕ ಸ್ಥಾನಕ್ಕೆ ಅವಾಗಲೂ ಕೂಡ ನಾನು ಏನೇ ಹೋದರೂ ಕೂಡ ನಿಮ್ಗೆ ಅನ್ಯಾಯ ಆಗೋ ಬಿಡಲ್ಲ ನಿಮ್ಮ ಒಪ್ಪಿಗೆ ಇಲ್ದೇನೆ ಯಾವ ಕೆಲಸವನ್ನು ಕೂಡ ಮಾಡಲ್ಲ ಅಂಥೇಳಿ ಚಪ್ಪಾಳೆಗಿಟ್ಟಿಸ್ಕೊಂಡಿದ್ದಾರೆ ಮೇಲಿಂದ ಮೇಲೆ ಭರವಸೆಗಳು ವಚನಗಳು ಕೊಟ್ಟು ಚಪ್ಪಾಳೆ ಮೇಲೆ ಚಪ್ಪಾಳೆಗಿಟ್ಟಿಸ್ಕೊಂಡು ಸಾರ್ವಜನಿಕವಾಗಿ ಒಂದು ಮುಖ ತೋರಿ ಅಧಿಕಾರಿಗಳಿಗೆ ಒಂದು ರೀತಿ ಸೂಚನೆ ಕೊಟ್ಟು ಇವತ್ತು ಯಾವ ಅನ್ಯಾಯದ ಬಿ ಜೆ ಪಿ ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯದ ಅಧಿಸೂಚನೆ ಅಂತೇಳಿ ನೀವು ವರ್ಣಿಸಿದ್ರೋ ಅದೇ ಅನ್ಯಾಯದ ಪ್ರಾಥಮಿಕ ಅಧಿಸೂಚನೆಗೆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಎಂ ಬಿ ಪಾಟೀಲ್ ಸರ್ಕಾರ ಅಂತಿಮ ಅಧಿಸೂಚನೆ ಮುದ್ರೆಯನ್ನು ಒತ್ತಿದೆ ಇದು ಒಂದು ಏಡಿತನದ ಕೃತ್ಯ ಕೇವಲ ಇದು ಏಡಿತನದ ಕೃತ್ಯ ಮಾತ್ರ ಅಲ್ಲ ಇಡೀ ರಾಜ್ಯದ ಮತ್ತು ದೇಶದ ರೈತ ಚಳುವಳಿಯನ್ನು ಅಪಮಾನ ಮಾಡಿರ್ತಕ್ಕಂಥ ಕೃತ್ಯ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಮತ್ತು ರಾಜ್ಯದಲ್ಲಿ ಭೂ ಸ್ವಾಧೀನ ಅಂತಕ್ಕಂಥದ್ದು ಒಂದು ಭೂ ಕಬಳಿಕೆಯ ಸ್ವರೂಪವನ್ನು ಪಡ್ಕೊಂಡಿದೆ ನೀವು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ಇಸುವಿಂದ ಇಲ್ಲಿಯ ತನಕ ಮನಸ್ಸೋ ಹೆಚ್ಚೆ ಭೂ ಸ್ವಾಧೀನ ಮಾಡ್ಕೋತಾ ಇದ್ದಾರೆ ಯಾವ ಕೈಗಾರಿಕೆಗಳು ಕೂಡ ಬರ್ತಾ ಇಲ್ಲ ಕೈಗಾರಿಕೆಗಳು ಹೆಸರು ಹೇಳೋದು ಭೂಮಿ ಕಿತ್ಕೊಳ್ಳೋದು ಕೊನೆಗೆ ಭೂಮಿ ಬಿಡೋದು ಕೈಗಾರಿಕಾ ಉದ್ಯಮಿಗಳ ಆಸ್ತಿ ಮತ್ತು ಸಂಪತ್ತನ್ನು ಹೆಚ್ಚು ಮಾಡ್ತಕ್ಕಂಥದ್ದು ಭಾಳ ಕಡಿಮೆ ಅದಕ್ಕೆ ಆ ನಂತರ ರಿಯಲ್ ಎಸ್ಟೇಟ್ನಲ್ಲಿ ಹೆಚ್ಚುವರಿ ದರಕ್ಕೆ ಮಾರ್ಕೊಳ್ತಕ್ಕಂಥದ್ದು ಈಗ ದೇವನಹಳ್ಳಿನಲ್ಲೇ ನೀವು ಕೈಗಾರಿಕೆ ಉದ್ ಉದ್ದೇಶಕ್ಕೆ ಅಂತ ಭೂಮಿ ತಕ್ಕೊಂಡು ಎಷ್ಟು ಭೂಮಿಯನ್ನು ನೀವು ವಸತಿ ಉದ್ದೇಶಕ್ಕಾಗಿ ನೀವು ಮಾರಿದ್ದೀರಾ ಚಾಣಕ್ಯ ಯೂನಿವರ್ಸಿಟಿಗೆ ಭೂಮಿ ಕೊಟ್ಟರಲ್ಲ ಅದು ಕೈಗಾರಿಕೆನ ಅದು ಕೆ ಡಿ ಬಿ ಆ್ಯಕ್ಟ್ನಲ್ಲಿ ಇದೆಯಾ ಇದು ಅದು ಮಾತ್ರ ಅಲ್ಲ ನಾನು ಕೇಳ್ತಾ ಇದ್ದೀನಿ ರಾಹುಲ್ ಗಾಂಧಿ ಸೋನಿಯಾ ಗಾಂಧಿ ತಲೆ ಮೇಲೆ ಹೊತ್ಕೊಂಡು ತಿರುಗಾಡ್ತಾರೆ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ನಮ್ಮದು ಅಂತ ಯಾಕೆ ಕರ್ನಾಟಕದಲ್ಲಿ ಯಾವ ಭೂ ಸ್ವಾಧೀನವೂ ಕೂಡ ಎರಡು ಸಾವಿರದ ಹದಿಮೂರರ ಭೂ ಸ್ವಾಧೀನ ಕಾಯ್ದೆ ಪ್ರಕಾರ ನಡೀತಾ ಇಲ್ಲ ಈ ಭೂ ಕಬಾಳಿಕೆ ಸ್ವರೂಪ ಎಷ್ಟಿದೆ ಅಂತ ಹೇಳಿದ್ರೆ ಬೆಂಗಳೂರು ಸುತ್ತಮುತ್ತ ಇನ್ನೂರು ಎಕ್ ಇನ್ನೂರು ಕಿಲೋಮೀಟ್ರ್ ವ್ಯಾಪ್ತಿಯಲ್ಲಿ ಯಾವ ಭೂಮಿಯನ್ನು ಉಳಿಸಬಾರ್ದು ಅಂತ ತೊಟ್ಟು ನಿಂತಿದ್ದಾರೆ ಈ ಹೋರಾಟದಲ್ಲಿ ಕೇವಲ ಚಂದ್ರಾಯಪಟ್ಟಣ ರೈತರು ಮಾತ್ರ ಅಲ್ಲ ಬಿಡದಿ ಕಂಚಕಾರ್ನಹಳ್ಳಿ ಬೈರಮಂಗ್ಲದ ರೈತರು ಹೊಸಕೋಟೆ ನಂದಗುಡಿ ರೈತರು ನೆಲಮಂಗಲದ ರೈತರು ದೊಡ್ಡಬಳ್ಳಾಪುರದ ರೈತರು ಪಿ ಆರ್ ಆರ್ ವಿರುದ್ಧ ಹೋರಾಟ ಮಾಡ್ತಾ ಇರುವಂಥ ರೈತರು ನೈಸ್ ಭೂ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ರೈತರು ಕೂಡ ದೊಡ್ಡ ಸಂಖ್ಯೆಯಲ್ಲಿ ಬರ್ತಾರೆ ಮಾತ್ರ ಅಲ್ಲ ರಾಜ್ಯದ ಎಲ್ಲ ಕಡೆಯಿಂದನು ಕೂಡ ಬರ್ತಾರೆ ಇದೊಂದು ಐತಿಹಾಸಿಕವಾದಂಥ ಭೂ ಸ್ವಾಧೀನ ವಿರೋಧಿ ಹೋರಾಟವಾಗಿ ಇದು ಮಾರ್ಪಾಡಾಗ್ತದೆ ಇದು ದೇಶದ ರೈತ ಚಳುವಳಿಗೆ ಭಾಳ ದೊಡ್ಡ ಹೆಸರು ತಂದು ಕೊಡ್ತಕ್ಕಂಥ ಒಂದು ರೀತಿಯ ಒಂದು ಮಹಾನ್ ದೊಡ್ಡ ಹೋರಾಟ ಕರ್ನಾಟಕ ರಾಜ್ಯದ ಎಲ್ಲ ರೈತ ಸಂಘಗಳ ನಾಯಕರು ಭಾಗವಹಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಎಲ್ಲ ಕಾರ್ಮಿಕ ಸಂಘಗಳು ಭಾಗವಹಿಸ್ತಾ ಇದ್ದಾರೆ ಕರ್ನಾಟಕ ರಾಜ್ಯದ ಎಲ್ಲ ದಲಿತ ಮಹಿಳೆ ವಿದ್ಯಾರ್ಥಿ ಯುವಜನ ಸಂಘಟನೆಯರು ಕೂಡ ಭಾಗವಹಿಸ್ತಾ ಇದ್ದಾರೆ ಭಾಗವಹಿಸಿ ಕೇವಲ ಫೋಸ್ ಕೊಟ್ಟು ಒಂದು ದಿನ ಮತ ಪ್ರದರ್ಶನ ಮಾಡಿ ಮನೆಗೆ ಹೋಗ್ತಕ್ಕಂಥ ಹೋರಾಟ ಎಲ್ಲ ಇದು ದೇವನಹಳ್ಳಿ ತಹಸೀಲ್ದಾರ್ ಕಚೇರಿ ಮುಂದೆ ಠಿಕಾಣಿ ಆಗ್ತಾರೆ ಎಲ್ಲ ರೈತ ಮುಖಂಡರುಗಳು ಎಲ್ಲ ನಾಯಕರುಗಳು ಜೈಲು ಕರ್ಕೋಗಿ ಇಲ್ಲ ಸ್ವಾಧೀನ ರದ್ದುಪಡಿಸಿ ಎನ್ನುವಂಥ ಬೇಡಿಕೆಯನ್ನು ಇರ್ತಾರೆ ಇವತ್ತೇನು ಹೇಳ್ತಾ ಇದ್ದಾರೆ ಇವತ್ತು ಪೊಲೀಸ್ನವರೆಲ್ಲ ದೇವನಹಳ್ಳಿ ರೈತರು ಮನೆಗಳಿಗೆ ಹೋಗ್ತಾ ಇದ್ದಾರೆ ನೂರ ಸೆಕ್ಷನ್ ಸೆಕ್ಷನನ್ನು ಜಾರಿ ಮಾಡ್ತಾ ಇದ್ದೀವಿ ಹಂಗಾಗಿ ನೀವೆಲ್ಲರೂ ಕೂಡ ಪ್ರತಿಭಟನೆಗೆ ಯಾರು ಕೂಡ ಕುಡ್ದು ಅಂತ ಅಂತೇಳಿ ಬೆದರಿಸ್ತಾ ಇದ್ದಾರೆ ನೂರ ನಲ್ವತ್ನಾಲ್ಕನೇ ಸೆಕ್ಷನ್ನು ಬೆಂಗಳೂರಿನಲ್ಲಿ ಇರಲಿಲ್ವ ಹೆಂಗೆ ನೀವು ಐ ಪಿ ಎಲ್ನಲ್ಲಿ ಸಾವಿರಾರು ಜನ ಸೇರಿ ವಿಧಾನಸೌಧ ಮುಂದೆ ಪಾರ್ಕ್ ಪಾರ್ಕಲ್ಲಿ ಹೈಕೋರ್ಟ್ ಮುಂದ್ಗಡೆ ಜನ ಸೇರೋಕೆ ಅವಕಾಶ ಕೊಟ್ಟರೆ ಅನ್ವಯ ಆಗಲಿಲ್ಲ ನೂರ ನಲವತ್ನಾಲ್ಕನೇ ಸೆಕ್ಷನ್ನು ಫ್ರೀಡಂ ಪರ್ಕಲ್ಲಿ ಮಾತ್ರ ಪ್ರತಿಭಟನೆ ಮಾಡಬೇಕು ದೇವನಹಳ್ಳಿಲಿ ಪ್ರತಿಭಟನೆ ಮಾಡಬಾರ್ದು ಅಂತ ನೋಟಿಸ್ ಕೊಡ್ತಿರಲ್ಲ ಅವತ್ತು ಐ ಪಿ ಎಲ್ಗೆ ಜೂಜ್ ಜೂಜಿನ ಬಂಡವಾಳದ ಒಂದು ಕ್ರೋನಿ ಕ್ಯಾಪಿಟಲಿಸಮ್ನ ಖಾಸಗಿ ದಂಧಿಯನ್ನು ಬೆಂಬಲಿಸಿ ಉನ್ಮಾತದ ಜನ ಸೇರಿದ್ದಾಗ ಈ ಕಾಯ್ದೆ ಯಾಕೆ ನಿಮಗೆ ನೆಪ ಆಗಲಿಲ್ಲ ಈ ಹೈಕೋರ್ಟ್ ಆಡ್ರಕ್ಕೆ ನಿಮಗೆ ನೆಪ ಆಗಲಿಲ್ಲ ರೈತರು ನ್ಯಾಯ ಕೇಳ್ತಾರೆ ಅಂತ ಹೇಳಿದ್ರೆ ದೇವನಹಳ್ಳಿ ಪೊಲೀಸ್ನವರಿಂದ ನೀವು ನೋಟಿಸ್ ಕೊಡ್ತೀರಿ ರೈತರು ಇಂಥ ಸಾವಿರಾರು ನೋಟಿಸ್ಗಳನ್ನ ನೋಡಿದ್ದಾರೆ ಇಂಥ ಯಾವ ನೋಟಿಸ್ಗೂ ಕೂಡ ಕಿಮ್ಮತ್ ಬೆಲೆ ಕೊಡೋಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಸೇರ್ತೀವಿ ಅದೇನಾಗುತ್ತೋ ನೋಡ್ತೀವಿ ಯಾವುದೇ ರೈತರು ಕೂಡ ಇಪ್ಪತ್ತೈದನೇ ತಾರೀಕು ಚಲೋಗೆ ಬರೋರು ಪೊಲೀಸ್ನವರು ನಿಮ್ಮನ್ನು ತಡೆದ್ರೆ ತಡದ ಸ್ಥಳದಲ್ಲೇ ನಿಂತು ಪ್ರತಿಭಟನೆ ಮಾಡಿ ವಾಪಸ್ ಹೋಗಬೇಡಿ ಇಪ್ಪತ್ತೈದನೇ ತಾರೀಕು ನಾವು ಏನಾದರೂ ಮಾಡಿ ದೇವನಹಳ್ಳಿ ತಹಸೀಲ್ದಾರ್ ಕಚೇರಿ ಮುಂದೆ ಸೇರ್ತೀವಿ ನಾವು ಜೈಲಿಗೆ ಹೋಗ್ತೀವಿ ಅನ್ನುವಂಥ ಘೋಷಣೆಯನ್ನು ನಾವು ಮಾಡ್ತಾ ಇದ್ದೀವಿ ಈ ಹೋರಾಟ ಒಂದು ಐತಿಹಾಸಿಕವಾದಂಥ ಹೋರಾಟ ಈ ಹೋರಾಟನ ಯಶಸ್ಸುಗೊಳಿಸ್ಬೇಕು ಅಂತೇಳಿ ಎಲ್ಲರಲ್ಲೂ ನಾನು ಕರ್ನಾಟಕ ಪ್ರಾಂತ ರೈತ ಸಂಘ ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ವತಿಯಿಂದ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ